Hi kids, welcome to learning. ಪ್ರೀತಿಯ ಮಕ್ಕಳಿಗೆ ಕನ್ನಡ ತರಗತಿಗೆ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ಕನ್ನಡ ಕಠಿಣ ಪದಗಳನ್ನ ಹೇಗೆ ಬರೆಯೋದು ಅಂತ ಹೇಳ್ಕೊಟ್ಟಿದ್ದೆ. ತುಂಬ ಚೆನ್ನಾಗಿ ವ್ಯೂಸ್ ಬರ್ತಾ ಇದೆ. ಮೊದಲನೇದಾಗಿ ಒಂದು ಸಾರಿ ರಿಕಾಲ್ ಮಾಡೋಣ. ಎಕ್ಸಾಮ್, ಎ ಬರೆದು ಕಾಯಿಲಿ ಕಾಗೆ ಸಾವತ್ತು ಬರೆದು ಮ ವ್ಯಂಜನ ಬರೆದ್ರೆ ಎಕ್ಸಾಮ್ ಆಗುತ್ತೆ. ಹಾಗೆ experiment, project, project. Next electric, electric, clinic, school, hospital, prosperity, swimming, ಹಾಗೆ ಲಾಸ್ಟ್ ಒನ್ ಪ್ರಾಡಕ್ಟ್. ಇವಿಷ್ಟು ಪದಗಳನ್ನ ಹಿಂದಿನ ವಿಡಿಯೋದಲ್ಲಿ ನಾವು ಕಲ್ತ್ಕೊಂಡಿದ್ವಿ. ನಿಮಗೆಲ್ಲ ಅರ್ಥ ಆಗಿದೆ ಅಂತ ಭಾವಿಸ್ತೀನಿ. ಈಗ ಮತ್ತಷ್ಟು ಕನ್ನಡ ಕಠಿಣ ಪದಗಳನ್ನ ನಾವು ಹೇಗೆ ಬರೆಯೋದು ಅಂತ ತಿಳ್ಕೊಳ್ಳೋಣ. ಇದು ಇಂಗ್ಲೀಷ್ ವರ್ಡ್ಸ್ನ ಕನ್ನಡದಲ್ಲಿ ಹೇಗೆ ಬರೆಯೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಇಂಟ್ರೆಸ್ಟಿಂಗ್, ಈ ಇಲ್ಲಿ ಇಂಟ್ರೆಸ್ಟಿಂಗ್ ಅಂತ ಹೇಳಿಲ್ಲ, ಇಂಟ್ರೆಸ್ಟಿಂಗ್ ಅಷ್ಟೆ. ಸೊ ಈ ಬರೆದು ಅನುಸ್ವಾರ, ಟ್ರೇ, ಫಸ್ಟ್ ಟ ಸೌಂಡ್ ಬರುತ್ತೆ, ಅದನ್ನು ಪೂರ್ತಿ ಬರಿಬೇಕು. ನಂತರ ರ ಸೌಂಡ್ಗೆ ರಾವತ್ ಬರಿಬೇಕು. ಇಂಟ್ರೆ ಆಯಿತು. ಸಾಗುಡಿಸು ಸಿ, ಸ್ಟಿ, ಸಿಗೆ ಟಾವತ್ತು, ಮತ್ತೆ ಅನುಸ್ವಾರ, ಯಾಕೆಂದರೆ ಅಲ್ಲಿ ನ್ ಅಂತ ಸೌಂಡ್ ಬಂದಿದೆ, ಹಾಗಾಗಿ ಅನುಸ್ವಾರ ಬರಿಬೇಕು. ಗ ವ್ಯಂಜನ ಗ. So interesting. Next script, first ಸ ಸೌಂಡ್ ಬರುತ್ತೆ, ಹಾಗಾಗಿ ಅದನ್ನು ಪೂರ್ತಿ ಲೆಟರ್ ಬರೀಬೇಕು. ಸ್ಕ್ರೀ, ಲಾಸ್ಟ್ಲಿ ಈ ಸೌಂಡ್ ಬರುತ್ತೆ, ಹಾಗಾಗಿ ಸಿ ಅಂತ ಮಾಡಬೇಕು. ಸಾಕ್ಷರನ ಸಿ ಮಾಡಬೇಕು. ನೆಕ್ಸ್ಟ್ ಸೌಂಡ್ ಏನು ಬರುತ್ತೆ? ಸ್ಕ್ರಿಪ್ಟ್, ಕ ಸೌಂಡ್ ಬರುತ್ತೆ, ಅದನ್ನು ಒತ್ತಾಗಿ ಬರಿಬೇಕು. ನೆಕ್ಸ್ಟ್ ರ ಸೌಂಡ್ ಬರುತ್ತೆ, ಸ್ಕ್ರೀ, ಸೊ ರಾವತ್ತು ಏನಾಯಿತು? ಸ್ಕ್ರೀ ಆಯಿತು. ನೆಕ್ಸ್ಟ್ ಟ, ಫಸ್ಟ್ ಪ ಸೌಂಡ್ ಬರುತ್ತೆ, ಅದನ್ನು ಪೂರ್ತಿ ಅಕ್ಷರ ಬರೆಯೋಣ. ಪ ವ್ಯಂಜನ ಮತ್ತು ಟ ಒತ್ತು, ಸ್ಕ್ರಿಪ್ಟ್. ನೆಕ್ಸ್ಟ್ ಹದಿಮೂರನೇದು, ಅದು ತರ್ಟೀನ್ ಒನ್, ಸ್ಟೇಟ್ಮೆಂಟ್. ಸ ಏತ್ವ ಸೆ, ಟಾವತ್ತು ದೀರ್ಘ, ಸ್ಟೇ ಆಯಿತು. ನೆಕ್ಸ್ಟ್ ಟ, ಟ ವ್ಯಂಜನ, ಮ ಏತ್ವ ಮೇ ಅನುಸ್ವಾರ, ಇಲ್ಲೇ ನ ಸೌಂಡ್ ಬಂತು, ಹಾಗಾಗಿ ಅನುಸ್ವಾರ ಬರೀಬೇಕು. ಮೆಂಟ್ ಮಧ್ಯ ನ ಮೆಟ್ ಅಂತ ಹೇಳಿಲ್ಲ, ಮೆಂಟ್, ಸೊ ನ ಸೌಂಡ್ ಬರುತ್ತೆ, ಹಾಗಾಗಿ ಅನುಸ್ವಾರನ ಬರಿಬೇಕು. ಮತ್ತೆ ವ್ಯಂಜನಾಕ್ಷರ ಟ ಸ್ಟೇಟ್ಮೆಂಟ್. ಹಿಂದಿನ ವಿಡಿಯೋ ತುಂಬ ಚೆನ್ನಾಗಿ ವ್ಯೂಸ್ ಬರ್ತಾ ಇದೆ. ಹಾಗೆ ಒಂದೇ ವಿಡಿಯೋಗೆ ನಾಲ್ಕು ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ. ತುಂಬ ಖುಷಿಯಾಯಿತು, ಒಂದೇ ರಾತ್ರಿಗೆ ನಾಲ್ಕು ಸಬ್ಸ್ಕ್ರೈಬರ್ಸ್ ಆಗಿರೋದು. ನಿಮಗೆಲ್ಲ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ಆನ್ಲೈನ್ ಕ್ಲಾಸ್ ಯಾರಿಗೆಲ್ಲ ಇಷ್ಟ ಇದೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ನೆಕ್ಸ್ಟ್ ಇಂಪ್ರೆಸ್, ಈ ಬರ್ದು ಇಪ್ರೆಸ್ ಅಂತ ಹೇಳಿಲ್ಲ, ಇಂಪ್ರೆಸ್. ಇಲ್ಲೂ ಕೂಡ ಮ ಸೌಂಡ್ ಬರುತ್ತೆ. ಎಲ್ಲೆಲ್ಲಿ ಮ ಸೌಂಡ್ನ ಸೌಂಡ್ ಬರುತ್ತೋ ಅಲ್ಲಿ ಅನುಸ್ವರನ ಬರಿಬೇಕು. ಪ್ರೇ, ಪೇ ಬರ್ದು ರಾವತ್ತು ಮತ್ತು ಸ್, ಇಂಪ್ರೆಸ್. ನೆಕ್ಸ್ಟ್ ಎಲೆಕ್ಷನ್, ಎ ಲಾಯೇತ್ವ ಲೇ ಕ್ಷ ವ್ಯಂಜನಾಕ್ಷರ ನ, ಎಲೆಕ್ಷನ್. ನೆಕ್ಸ್ಟ್ ಕ್ಲಾಸಿಕ್, ಕಾ ಬರೆದು ಲಾವತ್ತು, ಕ್ಲಾ ಆಯಿತು, ಸಾಗುಡಿಸು ಸಿ ಹಾಗೆ ಕ. ನಿಮಗೆ ಯಾವುದೇ ಪದ ಕನ್ನಡದಲ್ಲಿ ಈಸಿಯಾಗಿ ಬರೀಬೇಕು ಅಂದರೆ ಫಸ್ಟ್ ನೀವು ವರ್ಣಮಾಲೆ, ಕಾಗುಣಿತಾಕ್ಷರ ಹಾಗೆ ಒತ್ತಕ್ಷರಗಳನ್ನ ನೀವು ಚೆನ್ನಾಗಿ ಕಲ್ತಿರಬೇಕು. ಇದೇ ಚಾನಲ್ಲಿ ಹಿಂದಿನ ವಿಡಿಯೋಗಳಲ್ಲಿ ಕಾಗುಣಿತ ಮತ್ತು ಒತ್ತಕ್ಷರನ ಹೇಳ್ಕೊಟ್ಟಿದ್ದೀನಿ. ಹಾಗೆ ಒಂದು ಖುಷಿ ವಿಚಾರ ಏನಂದರೆ ಕಾ ಅಕ್ಷರದ ಕಾಗುಣಿತ ಒಂದು ಲಕ್ಷ ವ್ಯೂಸ್ ಬಂದಿದೆ. ಹಾಗೆ ನಿಯರ್ಲಿ ತೌಸಂಡ್ ಸಬ್ಸ್ಕ್ರೈಬರ್ ಅಂದರೆ sorry nearly seven hundred subscribers ಒಂದೇ ವಿಡಿಯೋಗೆ ಬಂದಿದೆ. ಅಂದರೆ ಒಂದು ಖುಷಿ ಏನು ಅಂದರೆ ಇದು ಮಕ್ಕಳಿಗೆ ಚೆನ್ನಾಗಿ ಅರ್ಥ ಆಗ್ತಿದೆ ಅಂತ ಅನಿಸುತ್ತೆ. ಸೆವೆಂಟೀನ್ತ್ ಒನ್ ರಿವೈಸ್, ರಾಗುಡಿಸು ರೀ ವೇ ಬರೆದು ಐವತ್ತು ಬರೆದ್ರೆ ವೈ ಆಗುತ್ತೆ, ಸ್ ರಿವೈಸ್. ನೆಕ್ಸ್ಟ್ ಮಾರ್ನಿಂಗ್, ಮಾ ನಾಗುಡಿಸು ನೀ ಅರ್ಕಾವತ್ತು, ಇಲ್ಲೂ ಕೂಡ ನ ಸೌಂಡ್ ಬರುತ್ತೆ. ಮಾರ್ನಿಂಗ್, ಮಾರ್ನಿಗ್ ಅಂತ ಹೇಳಿಲ್ಲ, ಮಾರ್ನಿಂಗ್. ಸೊ ಇಲ್ಲಿ ಅನುಸ್ವಾರ ಮತ್ತು ಗ. ನೆಕ್ಸ್ಟ್ ರೀಪ್ಲೇಸ್, ರಾಗುಡಿಸು ರೀ ಪೇ ಬರ್ದು ಲಾವತ್ತು ದೀರ್ಘ ಸ ವ್ಯಂಜನ, ರೀಪ್ಲೇಸ್. ನೆಕ್ಸ್ಟ್ ಸ್ಯಾಕ್ರಿಫೈಸ್, ಸ್ಯಾ ಸಾ ಬರೆದು ಯಾ ಸೌಂಡ್ ಬರುತ್ತೆ, ಹಾಗಾಗಿ ಯಾವತ್ತು. ಕ್ರೀ ಕಾಗುಣಿಸು ಕೀ ಬರೆದು ರಾವತ್ತು ಸ್ಯಾಕ್ರಿಫೈಸ್. ಫೇ ಬರೆದು ಐವತ್ತು, ಹಾಗೆ ಸ ಸ್ಯಾಕ್ರಿಫೈಸ್. ನೆಕ್ಸ್ಟ್ ಎಸ್ಟರ್ಡೇ, ಎ ಸಾ ಬರೆದು ಟಾವತ್ತು, ಡ ಅಥವಾ ಡೇ ಬರೆದು ಅರ್ಕಾವತ್ತು, ಎಸ್ಟರ್ಡೇ. ನೀವಿಲ್ಲಿ ಗಮನಿಸಿರ್ಬೋದು, ನಾವು ಫಸ್ಟ್ ಅರ್ಕಾವತ್ನ ಪ್ರೊನೌನ್ಸ್ ಮಾಡ್ತೀವಿ, ನಂತರ ಹಿಂದಿನ ಅಕ್ಷರನ ಪ್ರೊನೌನ್ಸ್ ಮಾಡ್ತೀವಿ. ಎಸ್ಟರ್ಡೇ ಆದರೆ ಬರೆಯುವಾಗ ಫಸ್ಟ್ ಅಕ್ಷರ ಬರೆದು ನಂತರ ಅರ್ಕಾವತ್ನ ಬರಿತೀವಿ. ನೆಕ್ಸ್ಟ್ ಎಕ್ಸ್ಪ್ರೆಸ್, ಎ ವ್ಯಂಜನಾಕ್ಷರಕ್ಕೆ ಅದಕ್ಕೆ ಸಾವತ್ತು, ಪೇ ಬರೆದು ರಾವತ್ತು ಮತ್ತು ಸ್ ಎಕ್ಸ್ಪ್ರೆಸ್. ನೀವು ಬರೆದು ಕಲ್ತ್ರೆ ಪ್ರಾಕ್ಟೀಸ್ ಚೆನ್ನಾಗಾಗುತ್ತೆ, ಆಗ ಚೆನ್ನಾಗಿ ನೀವು ತಿಳ್ಕೊಬೋದು. ಒಂದು ಮ್ಯಾಥ್ಸ್ ಟ್ರಿಕ್ಕಿ ಕ್ವಶನ್ ಮೂಲಕ ಈ ವಿಡಿಯೋನ ಮುಗಿಸೋಣ. ಆ ಮ್ಯಾಥ್ಸ್ ಟ್ರಿಕ್ಕಿ ಕ್ವಶನ್ ಏನಪ್ಪ ಅಂದರೆ, ನೀವು ಯಾವ್ದಾದ್ರು ತ್ರೀ ಡಿಜಿಟ್ ನಂಬರ್ ತೊಗೊಳ್ಳಿ, same number one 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 ಅಥವಾ two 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 or three three three, ಹೀಗೆ ಯಾವುದಾದ್ರೂ ಮೂರು ನಂಬರ್ನ ತೊಗೊಳ್ಳಿ, ಸೇಮ್ ನಂಬರ್ ಆಗಿರಬೇಕು. ಅಪ್ ಟು ನೈನ್ ನೈನ್ ನೈನ್ವರೆಗೂ ತೊಗೋಬೋದು. ಸೊ ಇದನ್ನು ಆ್ಯಡ್ ಮಾಡಿ, ಆ್ಯಡ್ ಮಾಡಿದಾಗ ಇದೆಷ್ಟು ಬರುತ್ತೆ? ತ್ರೀ, ಇದು ಸಿಕ್ಸ್. ಹೀಗೆ ಆ್ಯಡ್ ಮಾಡಿ ನಂತರ ಈ ಆನ್ಸರಿಂದ ಇದನ್ನು ಡಿವಿಷನ್ ಮಾಡಬೇಕು. ತ್ರೀ ಒನ್ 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 ಅಂದರೆ one hundred and eleven. Next six two hundred and twenty two. ಹೀಗೆ ಡಿವಿಷನ್ ಮಾಡಿದಾಗ ಏನು ಆನ್ಸರ್ ಬರುತ್ತೆ ಅದನ್ನು ನನ್ನ ಕಮೆಂಟ್ ಮೂಲಕ ತಿಳಿಸಿ. ಸೊ ಆನ್ಸರ್ ನೋಡಿದ್ರೆ ನೀವು ಶಾಕ್ ಆಗ್ತೀರಾ. ಅಟ್ಲೀಸ್ಟ್ ಟೂ ಆರ್ three ನಂಬರ್ಸ್ನ ನೀವು ಡಿವೈ ಡಿವಿಷನ್ ಮಾಡಿ ಆನ್ಸರ್ ಏನು ಬರುತ್ತೆ ನಿಜ ನಿಮ್ಗೆ ಶಾಕ್ ಆಗುತ್ತೆ. ಸೊ ಕಮೆಂಟ್ ಮಾಡ್ತೀರಲ್ಲ ಏನು ಆನ್ಸರ್ ಅಂತ.